ಇವತ್ತಿನ ವಿಡಿಯೋದಲ್ಲಿ ಪನ್ನೀರನ್ನು ಯಾವ ರೀತಿ ಮಾಡ್ಕೋಬಹುದು ಮನೆಯಲ್ಲೇ ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ರೆಸ್ಟೋರೆಂಟಿಗೆ ಹೋದಾಗ ನೀವು ಬೇರೆ ಬೇರೆ ರೀತಿಯ ಪನ್ನೀರ್ ರೆಸಿಪಿನ ತಿಂದಿರ್ತೀರ. ಮನೆಯಲ್ಲೇ ಮಾಡಿಕೊಂಡು ಒಳ್ಳೊಳ್ಳೆ ರೆಸಿಪಿ ಮಾಡ್ಕೊಂಡು ಸಹ ತಿನ್ಕೋಬಹುದು. ಎಲ್ರಿಗೂ ನಮಸ್ತೆ, ನಾನು Supreetha Shetty. Welcome to Swadha. ಮೊದಲಿಗೆ 1 ಲೀಟರಷ್ಟು ಹಾಲನ್ನು ತಗೊಂಡಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪನೂ ನೀರು ಮಿಕ್ಸ್ ಮಾಡಿಲ್ಲ, ಗಟ್ಟಿ ಹಾಲನ್ನು ತಗೊಂಡಿದ್ದೀನಿ. ನಂತರ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡ ನಂತರ ಅದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದಕ್ಕೆ ಲಿಂಬೆ ರಸವನ್ನು ಮಿಕ್ಸ್ ಮಾಡ್ಕೋಬೇಕು. ನಾನು ಲಿಂಬೆ ರಸಕ್ಕೆ 1-2 ಟೇಬಲ್ ಸ್ಪೂನಷ್ಟು ಲಿಂಬೆ ರಸ ತೊಗೊಂಡಿದ್ದೆ. ಅದಕ್ಕೆ 1-2 ಟೇಬಲ್ ಸ್ಪೂನಷ್ಟು ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇಮನ್ನು ಲೋ ಇಟ್ಕೊಂಡಿದ್ದೆ ನಾನು. ಒಂದು ಕೈಯಲ್ಲಿ ಹಾಕ್ತಾ ಇದ್ದೀನಿ, ಇನ್ನೊಂದು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೀರು ಮತ್ತು ಏನು ಮೊಸರು ಥರ ಬರುತ್ತೆ, ಅದು ಸಪ್ರೇಟ್ ಆಗಬೇಕು. ನೀರಿನ ಅಂಶ ಸಪ್ರೇಟ್ ಆಗಬೇಕು. ನೋಡಿ, ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಸ್ವಲ್ಪ ಗಟ್ಟಿ ಗಟ್ಟಿ ಅಂಶ ಸಪ್ರೇಟ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಇದನ್ನು ಇವಾಗ ನಾನು ಫ್ಲೇಮ್ ಆಫ್ ಮಾಡಿಬಿಟ್ಟು ಸೋಸ್ಕೊಳ್ತೀನಿ. ನೋಡಿ, ತುಂಬಾ ಸುಲಭವಾಗಿ ಪನ್ನೀರನ್ನು ಮಾಡ್ಕೋಬೋದು. ಇದು ಒಂದು ರೆಸಿಪಿಗಂತೂ ಸಾಕಾಗುತ್ತೆ, 1 ಲೀಟ್ರ್ ಹಾಲಿಂದ ಮಾಡಿರುವಂಥದ್ದು. ನೋಡಿ, ಇದನ್ನು ನಾನು ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಇದು ನೀರಿನ ಅಂಶ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನೆಲ್ಲ ಚೆನ್ನಾಗಿ ಹಿಂಡಿಬಿಟ್ಟು ತಗೋಬೇಕು. ಈ ನೀರನ್ನು ನೀವು ಚಪಾತಿ ಮಾಡುವಾಗ ಅದನ್ನು ಬಳಸ್ಕೋಬಹುದು. ಹಿಟ್ಟನ್ನು ಕಲಸುವಾಗ ಬಳಸ್ಕೊಳ್ಳಿ, ತುಂಬಾ ಒಳ್ಳೆಯದು. ನೋಡಿ, ನೀರನ್ನೆಲ್ಲ ಹಿಂಡಿಬಿಟ್ಟು ತೊಗೊಂಡಿದ್ದೀನಿ ನಾನು. ನಂತರ ಇದನ್ನು ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ಅದರ ಮೇಲೆ ಇನ್ನೊಂದು ಪ್ಲೇಟನ್ನು ಇಟ್ಟು ಯಾವುದಾದ್ರೂ ಭಾರ ಇರುವಂತಹ ವಸ್ತುವನ್ನು ಅದರ ಮೇಲೆ ಇಡಬೇಕು. ಒಂದು 15 ನಿಮಿಷ ಹಾಗೇ ಬಿಡಬೇಕು, ಆವಾಗ ಸೆಟ್ಟಾಗತ್ತೆ ಸ್ವಲ್ಪ. ನಂತರ ನೋಡಿ, 15 ನಿಮಿಷ ಹಾಗೆ ಬಿಟ್ಟಿದ್ದೀನಿ. ನಂತರ ಅದನ್ನು ತೆಗೆದುಬಿಟ್ಟು ಒಂದು ಗಂಟೆ ಹೊತ್ತು ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಡೋದ್ರಿಂದ ನಾವು ಕಟ್ ಮಾಡಿದಾಗ ಉದ್ರುದ್ರಾಗಿ ಬೀಳೋದು ಹಾಗೇನು ಆಗಲ್ಲ. ಈಗ ಡೈರೆಕ್ಟಾಗಿ ಕಟ್ ಮಾಡಿದ್ರೆ ಸ್ವಲ್ಪ ಸೆಟ್ಟಾಗಲ್ಲ ಅದು. ನೋಡಿ, ಇವಾಗ ಫ್ರಿಜ್ಜಲ್ಲಿ 1 ಗಂಟೆ ಇಟ್ಬಿಟ್ಟು ನಂತರ ನಾನು ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ ಪನ್ನೀರು. ಮನೆಯಲ್ಲೇ ತುಂಬ ಸುಲಭವಾಗಿ ಪನ್ನೀರನ್ನು ರೆಡಿ ಮಾಡ್ಕೋಬೋದು. ತುಂಬ ರೆಸಿಪಿನ ಮಾಡ್ಕೋಬೋದು ಪನ್ನೀರಿಂದ. ನೀವು ಹಿಂದೆ ಟ್ರೈ ಮಾಡಿ ನೋಡಿ. ಈ ಪನ್ನೀರ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. Thank you so much for watching.